Bangladesh ತಂಡದ ಸೂಪರ್ ಫ್ಯಾನ್ ಟೈಗರ್ ರೋಬಿ ಅವರು ಸಿರಾಜ್ಗೆ ಅಪಶಬ್ದಗಳನ್ನು ಹೇಳಿ ನಿಂದಿಸಿದಾಗ ಕಾನ್ಪುರದ ಜನತೆ ಒಟ್ಟಾಗಿ ಅವನಿಗೆ ತಕ್ಕ ಪಾಠವನ್ನು ಕಲಿಸುವ ಮೂಲಕ ಹಿಗ್ಗಾಮುಗ್ಗಾ ಹೊಡೆದು ಸ್ಟೇಡಿಯಂನಿಂದ ಹೊರಗೆ ಓಡಿಸಿದರು. ಈ ಘಟನೆಗೆ ಸಂಬಂಧಿಸಿದ ವಿಡಿಯೋವನ್ನು ನಾವು ನಿಮಗೆ ತೋರಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಕಾನ್ಪುರದ ಜನತೆ ಹೀಗೆ ಮಾಡಿದ್ದು ಸರಿಯೋ ತಪ್ಪೋ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಸರಣಿಯ ಎರಡನೇ ಟೆಸ್ಟ್ ಪಂದ್ಯವು ಇಂದು ಕಾನ್ಪುರದಲ್ಲಿ ಆರಂಭವಾಗಿದೆ. ಗ್ರೀನ್ ಪಾರ್ಕ್ ಸ್ಟೇಡಿಯಂನಲ್ಲಿ ಪಂದ್ಯ ಪ್ರಾರಂಭವಾದ ತಕ್ಷಣ ಭಾರತೀಯ ಕ್ರಿಕೆಟ್ ತಂಡದ ಹೆಸರು ಸದ್ದು ಮಾಡಲು ಆರಂಭಿಸಿತು. akashdeep ಬಂದ ಕೂಡಲೇ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ತೆಗೆದುಕೊಂಡರು. ನಂತರ ಅಶ್ವಿನ್ ಕೂಡ ಒಂದು ವಿಕೆಟ್ ಪಡೆದರು. ಆದರೆ ದುರದೃಷ್ಟವಾಗಿ ಮಳೆಯ ಕಾರಣ ಪಂದ್ಯವನ್ನು ನಿಲ್ಲಿಸಬೇಕಾಯಿತು. ಇಲ್ಲದಿದ್ದರೆ ಬಾಂಗ್ಲಾದೇಶದ ಇನ್ನೂ ಹೆಚ್ಚು ವಿಕೆಟ್ ಬೀಳುತ್ತಿತ್ತು. ಆದರೆ ಈ ಪಂದ್ಯದಲ್ಲಿ ಒಂದು ಅತ್ಯಂತ ವಿಚಿತ್ರ ಘಟನೆ ನಡೆಯಿತು. ಹೌದು ಸ್ನೇಹಿತರೆ, ಇಪ್ಪತ್ತ ಆರನೇ ಓವರಿನಲ್ಲಿ Siraj ಬೌಂಡರಿಯಲ್ಲಿ ಫೀಲ್ಡಿಂಗ್ ಮಾಡುತ್ತಿದ್ದಾಗ ಬಾಂಗ್ಲಾದೇಶ ತಂಡದ ಸೂಪರ್ ಫ್ಯಾನ್ ಟೈಗರ್ ರೋಬಿ ಕೂಡ ಅಲ್ಲಿದ್ದರು ಮತ್ತು ಬಾಂಗ್ಲಾದೇಶದ ಧ್ವಜವನ್ನು ಹಾರಿಸುತ್ತಿದ್ದರು. ಅದೇ ಸಮಯದಲ್ಲಿ Siraj ಕೇವಲ ಒಂದು ಬೌಂಡರಿಯನ್ನು ತಡೆದರು. ಆದರೆ ನಂತರ ಬಾಂಗ್ಲಾದೇಶ ತಂಡದ ಈ ಫ್ಯಾನ್ ಟೈಗರ್ ರೋಬಿ ಅವರು ಸಿರಾಜ್ಗೆ ಕೆಲವು ಅಪಶಬ್ದಗಳನ್ನು ಹೇಳಿದರು. ಆದರೆ ಕ್ರೀಡಾಂಗಣದಲ್ಲಿ ಬಾಂಗ್ಲಾದೇಶಿಯ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವ ಇತರ ಹಲವಾರು ಫ್ಯಾನ್ಗಳು ಇದ್ದರು. ಅವರಿಗೆ ಈ ಫ್ಯಾನ್ ಬಳಸಿದ ಅಪಶಬ್ದಗಳು ಸ್ವಲ್ಪವೂ ಇಷ್ಟವಾಗಲಿಲ್ಲ. ನಂತರ ನಡು ಮೈದಾನದಲ್ಲಿ ನಡೆದ ಘಟನೆಯನ್ನು ನೋಡಿ ಪ್ರತಿಯೊಬ್ಬರೂ ಶಾಕ್ ಆದರು. ಹೌದು ಸ್ನೇಹಿತರೆ, ಏಕೆಂದರೆ ಕಾನ್ಪುರದ ಜನತೆ ಟೈಗರ್ ರೋಬಿಯನ್ನು ಹಿಗ್ಗಾಮುಗ್ಗಾ ಹೊಡೆದು ಥಳಿಸುವ ಮೂಲಕ ಕ್ರೀಡಾಂಗಣವನ್ನು ಬಿಟ್ಟು ಓಡುವಂತೆ ಮಾಡಿದರು. ನಂತರ ಪೊಲೀಸ್ ಸಿಬ್ಬಂದಿ ಅವರನ್ನು ರಕ್ಷಿಸಿ ನೀರನ್ನು ಕುಡಿಯಲು ಕೊಟ್ಟರು. ನಂತರ ಅವರು ಉತ್ತಮರಾದರು. ಆದರೆ ಸ್ನೇಹಿತರೆ, ಈ ಎಲ್ಲಾ ಪ್ರಕರಣಕ್ಕೆ ಇನ್ನೊಂದು ಕತೆ ಕೂಡ ಇದೆ. ಏನೆಂದರೆ ಇವರು ಕ್ರೀಡಾಂಗಣದಲ್ಲಿ ತುಂಬಾ ಡಿಹೈಡ್ರೇಷನ್ ಆಗಿದ್ದ ಕಾರಣ ಕೆಳಗೆ ಬಿದ್ದರು. ನಂತರ ಅವರನ್ನು ಪೊಲೀಸ್ ಕಾನ್ಸ್ಟೇಬಲ್ ಹೊರಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದರು ಎಂದು ಕೂಡ ಹೇಳಲಾಗುತ್ತಿದೆ. ಸ್ನೇಹಿತರೆ, ಈ ಘಟನೆಗೆ ಸಂಬಂಧಿಸಿದಂತೆ ಎರಡು ಕಥೆಗಳಿವೆ. ನಿಮ್ಮ ಪ್ರಕಾರ ಒಂದು ವೇಳೆ ಇವರಿಗೆ ಕಾನ್ಪುರದ ಜನತೆ ಸಿರಾಜ್ಗೆ ನಿಂದಿಸಿದ ಕಾರಣಕ್ಕೆ ಹೊಡೆದಿದ್ದರೆ ಅದು ಸರಿಯೋ ತಪ್ಪೋ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.